Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ಗಿಡಗಳನ್ನ ರಿಪಾಟ್ ಮಾಡೋದಿದೆ. ಅವನ್ನೆಲ್ಲ ರಿಪಾಟ್ ಮಾಡೋಣ. ಸ್ವಲ್ಪ ಫರ್ಟಿಲೈಸರ್ ಕೊಡೋದಿದೆ ಕೆಲವೊಂದು ವೀಕ್ ಆಗಿರೋ ಗಿಡಗಳಿಗೆ. ಬನ್ನಿ ವಿಡಿಯೋ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಉಪಯುಕ್ತ ಮಾಹಿತಿ ಇದೆ ಅನಿಸಿದ್ರೆ ಶೇರ್ ಮಾಡಿ. ಗಾರ್ಡನ್ ವೇಸ್ಟನ್ನ ಬಳಸಬೇಕಾದ್ರೆ ಏನೆಲ್ಲ ನಾವು ಫಾಲೋ ಮಾಡಬೇಕು, ಹೇಗೆಲ್ಲ ಬಳಸ್ಕೊಳ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಉಪಯುಕ್ತ ಮಾಹಿತಿಗಳು ವಿಡಿಯೋ ಹಂತ ಹಂತವಾಗಿ ಪೂರ್ತಿಯಾಗಿ ಮಾಹಿತಿಯನ್ನು ಖಂಡಿತ ಒಳಗೊಂಡಿದೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ತುಂಬ ಚಿಕ್ಕ ಗಿಡ, ಹೊಸದಾಗಿ ಕುಡಿ ಭಾಗ ಹಾಕಿದ್ದು, ಇವತ್ತು ಹೂವು ಬಿಟ್ಟಿದೆ. ಹಾಗೆ ತುಂಬೆ ಹೂವು, ಈ ಗಿಡ ಅಂತೂ ಬೆಳೆಯೋದು ತುಂಬ ಸುಲಭ. ಒಂದು ಸಣ್ಣ ಗಿಡ ಸಿಕ್ಕಿದ್ರೆ ಸಾಕು, ಇಲ್ಲ ಅಂದರೆ ನೋಡಿ ಈ ರೀತಿ ಒಂದು ಬೀಜಗಳಿರೋಂಥ ಒಂದು ಕುಡಿ ಭಾಗ ತೊಗೊಂಡೋಗಿ ಹಾಕಿದ್ರು ಸಾಕು, ಗಿಡಗಳು ನಮ್ಮ ಮನೆಯಲ್ಲಿ ಆರಾಮಾಗಿ ಬೆಳೀತವೆ. ನೋಡಿ ಈ ಸೈಡಂತೂ ಬೆಳಿಗ್ಗೆ ಎದ್ದು ನೋಡೋದಕ್ಕೆ ತುಂಬ ಹಿತವಾಗಿರುತ್ತೆ. ತುಂಬೆ ಹೂವು ರೆಡ್ ಕಲರ್ದು ತುಂಬ ಚೆನ್ನಾಗಿ ಅರಳಿದೆ, ನಿಮಗೂ ತೋರಿಸೋಣ ಅಂತ. ಹಾಗೆ ತುಂಬ ಮಳೆಯಾಗಿರೋ ಕಾರಣ ಸಕ್ಕುಲೆಂಟ್ಸ್ಗಳು ಸ್ವಲ್ಪ ಒಣಗ್ತವೆ ನೋಡಿ. ಈ ಥರ ಅಲ್ಲಲ್ಲಲ್ಲಿ ನೋಡಿ, ಇದು ಫುಲ್ಲು ಸ್ಟೆಮ್ಮೇ ಲೂಸ್ ಆದಂಗೆ ಆಗಿದೆ. ಆದರೆ ಇದೇನೂ ಆಗಲ್ಲ, ಆಮೇಲೆ ನೀಟಾಗಿ ಇದೇ ಚೆನ್ನಾಗಿ ಒಡೆದು ಇಲ್ಲೆಲ್ಲ ಹೊಸ ಗಿಡಗಳು ಬಂದು ಗ್ರೋತ್ ಆಗ್ತವೆ. ಹಾಗಾಗೇನು ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇರಲ್ಲ. ಇದೇ ರೀತಿ ನೋಡಿ ಈ ಇದು ಕೂಡ ಆಗಿತ್ತು ನೋಡಿ, ಎಷ್ಟೊಂದು ಗಿಡ ಬಂದಿದೆ ಇವಾಗ. ಮಳೆಗಾಲಕ್ಕೆ ಸಿಕ್ಕಿ ಗಿಡದ ಏನಾದ್ರು ಲೀಫ್ಗಳು ಹಾಳಾದರೆ ಭಯ ಪಟ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ ಈಗ ಸುಮಾರು ಆ ಥರ ಲೀಫ್ಗಳು ಈ ಥರ ಹಾಳಾದಂತೆ ಆಗಿರುತ್ತೆ. ನೋಡಿದಾಗ ತಕ್ಷಣಕ್ಕೆ ಮಾತ್ರ ನೋಡಿ ಈ ಥರ ಎಲ್ಲ ಹಾಳಾಗಿರುತ್ತೆ ಅಂತಲೇ ಗೊತ್ತಾಗಲ್ಲ, ಈ ಥರ ಹಾಳಾಗಿರುತ್ತೆ. ಆದರೆ ಇದು ಸರಿ ಹೋಗುತ್ತೆ, ಹೆದ್ರುಕೊಂಡೇನು ಗಿಡನೇ ಕೀಳ ಅಂತ ಅಗತ್ಯ ಇರಲ್ಲ. ನೋಡಿ ಮಧ್ಯ ಮಧ್ಯೆ ಒಂದೊಂದು ಲೀಫ್ ನೋಡಿ ಹೆಂಗಾಗಿರುತ್ತೆ. ಆಮೇಲೆ ನಾವು ಬಲ್ತಿರೋ ಎಲೆನ ತೆಗೆದು ಇಲ್ಲ ಅಂದ್ರೂ ಕೂಡ ನೋಡಿ ಈ ಥರ ಹಾಳಾಗುತ್ತೆ. ಇದೊಂದು ಗಮನಿಸ್ಕೋಬೇಕು ಸಕ್ಕುಲೆಂಟ್ಸ್ ಇರೋರು. ನೋಡಿ ಎಲ್ಲ ಪಾಟಲ್ಲೂ ಒಂದೊಂದು ಹಾಳಾಗಿ ಇದೆ.
ಆ ರೀತಿ ಸಿಕ್ಕಿದಂಥ ಎಲೆಗಳನ್ನು ಸೀಡ್ಲಿಂಗ್ ಟ್ರೈನಲ್ಲಿ ಹಾಕೋದು ನನ್ನ ಅಭ್ಯಾಸ. ರಿಪಾಟಿಂಗ್ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಅರೇಕಾ ಪ್ಲಮ್ ಟ್ರೀಗಳನ್ನ ತೊಗೊಂಡು ಬಂದಿದ್ದೆ, ನರ್ಸರಿಗೆ ಹೋಗಿದ್ದೆ ಚಾಮರಾಜನಗರದ ಪಕ್ಕ. ಅವನ್ನು ರಿಪಾಟ್ ಮಾಡೋದಕ್ಕೆ ಗಾರ್ಡನ್ ವೇಸ್ಟೆಲ್ಲ ಈ ಈ ಪಾಟಲ್ಲಿ ತುಂಬಿಸಿ ಇಟ್ಟಿದ್ದೆ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಕೊಳ್ತಿದೆ. ಈಗ ಇದನ್ನೆಲ್ಲ ಯೂಸ್ ಮಾಡಿ ಇದನ್ನೆಲ್ಲ ಉಲ್ಟಾ ಮಾಡಿದ್ದೀನಿ, ಒಂದಕ್ಕೊಂದಕ್ಕೆ ಉಲ್ಟಾ ಮಾಡಿದ್ದೀನಿ. ಇದನ್ನು ಹಾಕಿ ಮತ್ತು ಈ ಪಾಟ್ಗಳಲ್ಲಿ ತುಂಬಿಸಿಟ್ಟಿದ್ವಿ, ಅಲ್ಲೆಲ್ಲ ತುಂಬಿಸಿ ಇಟ್ಟಿದ್ದೀವಿ. ಆವಾಗ ಮಳೆ ಇತ್ತಲ್ಲ, ಗಾರ್ಡನ್ ವೇಸ್ಟು ಮತ್ತು ಮಣ್ಣು ಎಲ್ಲ ಕೂಡ ಇದರಲ್ಲಿ ಹಾಕಿದ್ದೆ. ನಾನು ಒಂದು ಸರಿ ಹಿಂಗೆ ಚೆಕ್ ಮಾಡ್ಕೊಬಿಡೋದು, ಏನಾದ್ರು ಹುಳ ಇದೆಯಾ, ಉಪ್ಟ ಇದೆಯಾ ಅಂಥೇಳಿ. ಒಂದೊಂದು ಸಾರಿ ಹೇಳೋಕ್ಕಾಗಲ್ಲ. ನೋಡಿ ಇವತ್ತು ನೋಡಿ ಈ ಥರದ ಹುಳನೂ ಕೂಡ ಒಂದು ಸಿಕ್ತು. ಇವನ್ನೆಲ್ಲ ಹುಡುಕುವಾಗ ಈ ಥರ ಹುಳಗಳು ಪಾಟ್ಗಳಲ್ಲಿ ಸೇರಿಕೊಂಡ್ರೆ ನೀವೇನೇ ಮಾಡಿದ್ರೂ ಗಿಡ ಬೆಳೆಸೋದಕ್ಕಾಗಲ್ಲ, ಸಾಯಿಸ್ಬಿಡ್ತವೆ ಗಿಡನ. ಹಾಗಾಗಿ ಈ ಥರ ಗಾರ್ಡನ್ ವೇಸ್ಟುನಿಂದ ತಯಾರಿಸಿದ ಗೊಬ್ಬರಗಳನ್ನು ಬಳಸುವಾಗ ಹುಳಗಳ ಬಗ್ಗೆ ಸ್ವಲ್ಪ ಕೇರ್ ಇರಲಿ. ಎಲ್ಲ ಹುಳಗಳು ಹಾಗೆ ಮಾಡಲ್ಲ, ಬಟ್ ಇದೊಂದು ಹುಳ ವೆರಿ ಡೇಂಜರಸ್. ನಾವು ವೇಸ್ಟ್ಗಳನ್ನು ಬಳಸಿ ರಿಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಏನಾದರೂ ಹೂ ಕಟ್ಟಿದ್ದು, ಹೂವಿನ ಹಾರ ಅಂಥವೆಲ್ಲ ಇದ್ದು, ಈ ದಾರಗಳೆಲ್ಲ ಇದ್ದಂತಹ ಸಂದರ್ಭಗಳಲ್ಲಿ ಇವನ್ನ ಹಾಕ್ಬಾರ್ದು. ಯಾಕೆಂದರೆ ಇವು ಬೇರುಗಳಿಗೆ ಸ್ವಲ್ಪ ತೊಂದರೆ ಮಾಡ್ತವೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಾರಗಳನ್ನು ವೇಸ್ಟನ್ನಲ್ಲಿ ಹಾಕಿ ಬಿಸಾಕೋದು ಒಳ್ಳೆಯದು. ಅದನ್ನು ಬಳಸದೇ ಇರೋ ಥರ ನೋಡ್ಕೊಳ್ಳಿ. ಯಾಕೆಂದರೆ ನಾನು ಹಾಕಿದ್ದೀನಿ ಒಂದು ಸತಿ, ಅದು ಆ ಥರ ಹಾಕಿದಾಗ ಏನಾಗುತ್ತೆ, ಅದು ಒಂದು ಸೈಡಲ್ಲಿ ಒಂದು ಕಡೆ ಕೂತ್ರೆ ಏನು ತೊಂದರೆ ಇಲ್ಲ, ಬಟ್ ಅದೇನಾದ್ರು ಸುತ್ತ ಪಾಟ್ ಸುತ್ತ ಏನಾದ್ರು ಆ ದಾರ ಒಂದು ಎಳೆ ದಾರ ಆ ಥರ ಸುತ್ತ ಹೊಟ್ಟೋದಾಗ ಗಿಡದ ಬೆಳವಣಿಗೆಗೆ ಸ್ವಲ್ಪ ತೊಂದರೆ ಮಾಡುತ್ತೆ. ಹಾಗಾಗಿ ನೋಡಿಕೊಂಡು ಅಂಥದನ್ನೆಲ್ಲ ಈ ವೇಸ್ಟ್ಗಳನ್ನ ಬಳಸುವಾಗ ಸ್ವಲ್ಪ ಕೇರ್ ತಗೊಳ್ಳಿ. ನಾನು ನರ್ಸರಿಗೆ ಗಿಡ ತರಕ್ಕೆ ಹೋದಾಗ ಅವರು ಸ್ವಲ್ಪ ದಾಸವಾಳ ಗಿಡದ ಕಟ್ಟಿಂಗ್ಸ್ಗಳನ್ನು ಒಳ್ಳೊಳ್ಳೆ ಕಲರ್ ಅಂತೇಳಿ ಕೊಟ್ಟಿದ್ದರು. ಅದನ್ನೆಲ್ಲ ರಿಪೋರ್ಟ್ ಮಾಡಿದ್ದೀನಿ ನಾನು ಆಲ್ರೆಡಿ. ನೋಡೋಣ ಎಷ್ಟು ಚೆನ್ನಾಗಿ ಗ್ರೋತಾಗಿ ಬರುತ್ತೆ ಅಂತ. ಇದು ಮಣ್ಣು ಸ್ವಲ್ಪ ಸ್ವೆಟ್ಟಿತ್ತು, ಹಾಗಾಗಿ ಡ್ರೈ ಮಣ್ಣೆಲ್ಲ ಹಾಕೋತಾ ಇದ್ದೀನಿ. ಆಲ್ರೆಡಿ ಈ ಮಣ್ಣಲ್ಲಿ ಸ್ವಲ್ಪ ಫರ್ಟಿಲೈಸರ್, ಕುರಿ ಗೊಬ್ಬರ, ದನದ ಗೊಬ್ಬರ ಎಲ್ಲ ಮಿಕ್ಸ್ ಆಗಿದೆ ಈ ಮಣ್ಣಲ್ಲಿ. ಹಾಗಾಗಿ ಸ್ವಲ್ಪ ಬೇವಿನ ಹಿಂಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಕುರಿ ಪಿಕ್ಕೆ ಆಲ್ರೆಡಿ ಇದರಲ್ಲಿ ಮಿಕ್ಸ್ ಆಗಿದೆ ಸುಮಾರು, ಹಾಗಾಗಿ ಏನೂ ಮಾಡ್ತಾಯಿಲ್ಲ. ಈ ರೀತಿ ಗಾರ್ಡನ್ ವೇಸ್ಟನ್ನ ಬಳಸ್ತಾಯಿದ್ದೀನಿ. ಡ್ರೆಸ್ಸಿನ ಹೊಸ ಗಿಡ ಡ್ರೆಸ್ಸಿನ ತಂದಿದ್ವಿ, ಮತ್ತು ನಾಗದಾಳಿ ಗಿಡ ತಂದಿದ್ವಿ, ಒಂದಿಷ್ಟು ಅರೇಕಾ ಪ್ಲಮ್ ಟ್ರೀ ತಂದಿದ್ದೆ. ಇವನ್ನೆಲ್ಲ ಇವತ್ತು ರಿಪೋರ್ಟ್ ಮಾಡೋ ಕೆಲಸ ನಡೀತಾ ಇದೆ ನಮ್ಮ ಮನೆಯಲ್ಲಿ.
ಒದ್ದೆ ಇರೋ ಮಣ್ಣುಗಳಲ್ಲಿ ರಿಪಾಟ್ ಮಾಡಿದ್ರೆ ಅಷ್ಟು ನೀಟಾಗಿ ಆಗಲ್ಲ, ಗಿಡಗಳು ಬೆಳೆಯುವಾಗ ಫಂಗಸ್ ಅಟ್ಯಾಕ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಡ್ರೈ ಆಗಿರೋ ಮಣ್ಣನ್ನು ಕೂಡ ಬಳಸ್ಕೊಂಡಿದ್ದೀನಿ. ಎಲ್ಲ ಫರ್ಟಿಲೈಸರ್ಗಳನ್ನ ಹಾಕಿ ಸ್ವಲ್ಪ ಬೇವಿನ ಹಿಂಡಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಮಧ್ಯೆ ಮಧ್ಯೆ ಇರೋದು ಚಗರೆ, ಇದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಲ್ವ, ಹಾಗಾಗಿ ಮಧ್ಯೆ ಮಧ್ಯೆ ಆ್ಯಡ್ ಆಗಿದೆ. ಇದರಲ್ಲಿಯೂ ಕೂಡ ಗಾರ್ಡನ್ ವೇಸ್ಟ್ ಎಲ್ಲ ಇದೆ. ಎಂದಿನಂತೆ ಕೆಳಗಡೆ ಕವರ್ ಹಾಕಿದ್ದೀನಿ, ಕವರ್ ಮೇಲೆ ಚಗರೆ ಹಾಕಿದ್ದೀನಿ. ನರ್ಸರಿಯಿಂದ ಈ ಗಿಡನ ತಂದಿದ್ದೀನಿ. ಡ್ರೆಸ್ಸಿನ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಶೋ ಪ್ಲ್ಯಾಂಟ್ಸ್ ಇದು. ನೋಡಿ, ಹೊಸ ಬೇಬಿ ಹೊಸ ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ಬರ್ತಾಯಿದೆ. ಸಣ್ಣ ಸಣ್ಣ ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ಬರ್ತಿದೆ. ರೂಟ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಿದೆ. ಹಾಗಾಗಿ ಈ ಗಿಡನ ನಾನು ಆಯ್ಕೆ ಮಾಡಿದ್ದೀನಿ ನರ್ಸರಿಯಿಂದ ತರುವಾಗ. ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ ಈ ಗಿಡದಲ್ಲಿ. ಇದನ್ನೇನು ನಾನು ಇದನ್ನೆಲ್ಲ ತೆಗೆದು ರಿಪಾಟ್ ಮಾಡಲ್ಲ, ಹೀಗೇ ಇಟ್ಟು ಸುತ್ತ ಮಣ್ಣು ಹಾಕ್ತೇನೆ ಅಷ್ಟೇ. ನೋಡಿ, ಈ ರೀತಿ ದಾರಗಳು ಸಿಕ್ಕಿದಾಗ, ಯಾಕೆಂದರೆ ನಾವು ಎಲ್ಲ ವೇಸ್ಟ್ಗಳನ್ನ ಬಳಸಿರ್ತೀವಲ್ಲ, ಆ ದಾರ ಎಲ್ಲ ಇರುತ್ತೆ, ಅಂಥದ್ದೆಲ್ಲ ಸಿಕ್ಕಿದಾಗ ತೆಗೆದುಬಿಡಬೇಕು. ಒಂದೆರಡು ಇಂಚ್ ಮಣ್ಣು ಕೆಳಗಡೆ ಹಾಕಿದ್ದೀನಿ. ಸುತ್ತ ನಾನು ಗಾರ್ಡನ್ ವೇಸ್ಟ್ನ ಬಳಸ್ತಾ ಇದ್ದೀನಿ ಇದನ್ನು ರಿಪಾಟ್ ಮಾಡುವಾಗ. ಇದ್ರದ್ದು ರಿಪಾಟ್ ಕೆಲಸನ ಮಾಡಿ ಆಯಿತು. ಗಾರ್ಡನ್ ವೇಸ್ಟೆಲ್ಲ ಡ್ರೈ ಆಗಿರೋದನ್ನೆಲ್ಲ ಹಾಕಿದ್ದೀನಿ, ಕೊಳ್ತಿರೋದಂಥದ್ದನ್ನೆಲ್ಲ ಹಾಕಿ ಮೇಲ್ಗಡೆ ಮಣ್ಣು ಹಾಕಿ ಈ ರೀತಿ ಮಣ್ಣು ತುಂಬಿಸಿ ಇದ್ರದ್ದು ರಿಪಾಟ್ ಮಾಡಲಾಯಿತು. ನೆಕ್ಸ್ಟ್ ಇದು ನಾಗದಾಳಿ ಗಿಡ, ನನ್ನ ಹತ್ರ ಇರಲಿಲ್ಲ ಇದು. ಇದೇನು ತುಂಬ ಬೇರೇನಿಲ್ಲ ಅನಿಸುತ್ತೆ ನೋಡಿ, ಇಷ್ಟೇ ಬೇರಿದ್ದಿದ್ದು. ನೋಡೋಣ ಬರುತ್ತೋ ಸಾಯುತ್ತೋ ಗೊತ್ತಿಲ್ಲ, ಯಾಕೆಂದರೆ ನನಗೆ ಇದ್ರ ಬಗ್ಗೆ ಅಷ್ಟು ಅನುಭವ ಇಲ್ಲ. ತುಂಬ ಚಿಕ್ಕ ಬೇರಿದೆ, ನೋಡೋಣ. ನಾಗದಾಳಿ ಗಿಡ ನೆಡೋದಕ್ಕೆ ಮಾಮೂಲಿ ಪಾಟ್ ಮಿಕ್ಸರ್ನೆಲ್ಲ ತೊಗೋತಾ ಇದ್ದೀನಿ. ಕೆಳಗಡೆ ಕವರ್ ಹಾಕಿದ್ದೀನಿ, ಅದ್ರ ಮೇಲೆ ಗಾರ್ಡನ್ ವೇಸ್ಟ್ ಹಾಕಿದ್ದೀನಿ. ಇದು ತುಂಬ ಕಡಿಮೆ ಬೇರಿರೋದ್ರಿಂದ ಸ್ವಲ್ಪ ಡೀಪ್ ಆಳದಕ್ಕೆ ನೆಡ್ತಾ ಇದ್ದೀನಿ. ಇವಾಗ ಮಣ್ಣು ತುಂಬಿಸ್ತಾ ಇದ್ದೀನಿ.
ಇದನ್ನು ನಾಗದಾಳಿ ಗಿಡನ ರಿಪಾಟ್ ಮಾಡಿ ಆಯಿತು. ಇದೆಲ್ಲ ನರ್ಸರಿ ಪಾಟ್ಗಳು, ಯೂಸ್ಡ್ ಪಾಟು, ಆಲ್ರೆಡಿ ಬಳಸಿದ್ದೀನಿ. ಈ ಪಾಟ್ನ ಕವರ್ ಹಾಕಿ ಚಗ್ರೆ ಹಾಕಿದ್ದೀನಿ. ಇದಕ್ಕೆ ಗಾರ್ಡನ್ ವೇಸ್ಟ್ನ ತುಂಬಿಸ್ತಾ ಇದ್ದೀನಿ. ನಾನಿವಾಗ ಅರೆಕಾ ಪ್ಲಮ್ ಟ್ರೀನ ರಿಪಾಟ್ ಮಾಡ್ತಾಯಿದ್ದೀನಿ. ಈ ಪ್ಲಮ್ ಟ್ರೀದು ಮಣ್ಣೆಲ್ಲ ಸ್ವಲ್ಪ ವೈಟ್ ವೈಟ್ ಫಂಗಸ್ ಆದಾಗಿತ್ತು. ಹಾಗಾಗಿ ಎಲ್ಲ ಮಣ್ಣನ್ನು ಉದುರಿಸ್ತಾ ಇದ್ದೀನಿ. ತೆಗೆದ್ಬಿಟ್ಟು ನಂತರ ರಿಪಾಟ್ ಮಾಡೋಣ ಅಂತ. ನೋಡಿ, ಒಳ್ಳೆ ಬೇರಿದೆ, ಚೆನ್ನಾಗಿ ಒಳ್ಳೆ ಬೇರಿದೆ. ಒಳಗಡೆ ಹೋಗ್ತಾನೆ ಇಲ್ಲ, ಎಷ್ಟು ದೊಡ್ಡ ಪಾಟ್ ಕೊಟ್ಟಿದ್ರು ಮೇಲೇ ನಿಲ್ತಾ ಇದೆ. ಹೀಗೇ ರಿಪಾಟ್ ಮಾಡ್ತೇನೆ. ಮಣ್ಣು ತುಂಬಿಸ್ಬಿಟ್ಟು ಇನ್ನೊಂದು ರೌಂಡು ಚಗ್ರೆ ಎಲ್ಲ ತುಂಬಿಸಿದ್ದೀನಿ. ಚಗ್ರೆ ತುಂಬಿಸಿ ಇದ್ರ ಮೇಲೆ ನಾನು ಮತ್ತೆ ಮಣ್ಣು ತುಂಬಿಸ್ತಾ ಇದ್ದೀನಿ. ಇದರಲ್ಲಿ ಮೂರು ಗಿಡ ಇತ್ತು, ಅದರಿಂದ ಒಂದೇ ಪಾಟ್ಗೆ ಹಾಕಿದ್ದೀನಿ. ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಎಲ್ಲ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ, ಚಗರೆ ಎಲ್ಲ ತುಂಬಿಸಿ ಇದನ್ನು ರಿಪಾಟ್ ಮಾಡಿದೆ. ಈ ಗಿಡ ನೋಡಿ, ಇರೋದು ಒಂದೇ ಸ್ಟೆಮ್ಮು, ಒಂದೇ ಗಿಡ, ಆದರೆ ಎಷ್ಟು ಒಳ್ಳೆ ಬೇರು ಬಂದಿದೆ. ಆದರೆ ಪಾಟ್ ಒಳಗಡೆ ಇಡೋದಕ್ಕೆ ತುಂಬ ನೇರ ಇರೋದ್ರಿಂದ ಬಗ್ತಾನೇ ಇಲ್ಲ ಇದು. ಹಾಗಾಗಿ ಇಡೀ ಮಣ್ಣೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಅವರು ಸುಮ್ಮನೆ ನರ್ಸರಿಲಿ ಇಟ್ಟು ಇಟ್ಟು ನೀರನ್ನ ಎಷ್ಟು ತುಂಬಿಸಿಟ್ಟಿದ್ದಾರೆ ಅಂದರೆ ಸದ್ಯ ಗಿಡಗಳೆಲ್ಲ ಫಂಗಸ್ ಆಗದೆ ಬದುಕವಲ್ಲ ಅಂತ ಅನಿಸುತ್ತೆ. ಅಷ್ಟೊಂದು ನೀರು ತುಂಬಿಸಿ ತುಂಬಿಸಿ ಇಟ್ಟಿದ್ದಾರೆ. ನಾನು ಇದನ್ನು ಒಂದೇ ಗಿಡ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಪಾಟಿಗೆ ಹಾಕ್ತಾಯಿದ್ದೀನಿ. ಈ ಗಿಡನ ತರುವಾಗ ನಾನು ಗಮನಿಸಿಲ್ಲ ಅನಿಸುತ್ತೆ. ಹಾಗಾಗಿ ಇದ್ರ ಇದೊಂದು ಗಿಡದಲ್ಲಿ ಮಾತ್ರ ಒಂದೇ ಒಂದು ಗಿಡ ಇದೆ. ಈ ಗಿಡನ ಮಣ್ಣಿಂದ ಪೂರ್ತಿಯಾಗಿ ಬೇರನ್ನು ಬಿಡಿಸ್ ಬಿಡಿಸ್ಬಿಟ್ಟಿದ್ದೀವಿ. ಬಿಡಿಸ್ಬಿಟ್ಟು ಇದು ತುಂಬ ಉದ್ದ ಇತ್ತು ಬೇರು, ಹಾಗಾಗಿ ಸ್ವಲ್ಪ ಉಲ್ಟಾ ಇಟ್ಟಿದ್ದೀನಿ. ಇದನ್ನು ಉಲ್ಟಾ ಇಟ್ಟು ಚಗ್ರೆ ಎಲ್ಲ ಹಾಕಿದ್ದೀನಿ ಬೇರ್ ಮೇಲೆ, ಮತ್ತು ಗಾರ್ಡನ್ ವೇಸ್ಟ್ ಎಲ್ಲ ಹಾಕಿದ್ದೀನಿ. ಏಕೆಂದರೆ ಸುಮ್ಮನೆ ಹಂಗಂಗೆ ಇಡೋದಕ್ಕೆ ಹೋದಾಗ ಪಾಟ್ಗಳು ಇಡಿಸ್ತಾನೆ ಇರಲಿಲ್ಲ, ಪಾಟ್ಗಳ ಮೇಲೆ ಗಿಡ ಬಂದ್ಬಿಡ್ತಾಯಿತ್ತು. ಅದಕ್ಕೆ ನಾನು ಎಲ್ಲನೂ ಬಿಚ್ಚಿ ಅದರದ್ದು ರಿಮೂವ್ ಮಾಡಿ ಕವರ್ನು ಮತ್ತು ಆ ಮಣ್ಣೆಲ್ಲ ರಿಮೂವ್ ಮಾಡಿ ಬೇರುಗಳನ್ನ ಸ್ವಲ್ಪ ಟ್ರಿಮ್ ಮಾಡಿ ಟ್ರಿಮ್ ಮಾಡಿ ಇದನ್ನು ನೆಡ್ತಾಯಿದ್ದೀನಿ.
ಇದರದ್ದು ರಿಪೋರ್ಟಿಂಗ್ ಕೆಲಸ ಮುಗೀತು. ಒಟ್ಟಾರೆ ನಾವು ತಂದಂತಹ ನರ್ಸರಿಯಿಂದ ತಂದಂತಹ ಎಲ್ಲ ಗಿಡಗಳ ರಿಪೋರ್ಟಿಂಗ್ ಕೆಲಸ ಮುಗೀತು. ಇವಾಗ ನಮ್ಮ ಗಾರ್ಡನಲ್ಲಿರೋಂಥ ಹಳೆ ಗಿಡಗಳಿಗೆ ಸ್ವಲ್ಪ ಮಣ್ಣುಗಳನ್ನ ಕೊಡೋದಿದೆ, ಆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕನಕಾಂಬರ ಗಿಡಗಳನ್ನ ರಿಪಾಟ್ ಮಾಡ್ತಾಯಿದ್ದೀನಿ. ಇವು ಆಲ್ರೆಡಿ ತುಂಬ ಬೇರೆಲ್ಲ ಬೆಳೆದು ರೂಟೆಲ್ಲ ಈಚೆ ಬರ್ತಾಯಿದೆ ಪಾಟಿಂದ. ಆಮೇಲೆ ತುಂಬ ಗಿಡ ಇರೋದ್ರಿಂದ ಈ ಪಾಟ್ ಸಾಕಾಗ್ತಾ ಇಲ್ಲ, ದೊಡ್ಡದೇ ಪಾಟು, ಬಟ್ ರಿಪಾಟ್ ಮಾಡ್ತಾಯಿದ್ದೀನಿ. ನೋಡೋಣ ಈ ಎಲ್ಲ ಗಿಡಗಳು ಎಷ್ಟೆಷ್ಟು ಬೇರು ಕೊಟ್ಟಿದೆ ಅಂತೇಳಿ ತೆಗೆದು ಬರ್ತಾಯಿಲ್ಲ. ನೋಡಿ ಎಷ್ಟೊಂದು ರೂಟ್ ಬೌಂಡ್ ಆಗಿದೆ ಈಗಲೇ. ಇಲ್ಲಿ ಸುಮಾರು ಒಂದು ಹತ್ತು ಗಿಡ ಇದೆ. ಇದನ್ನೆಲ್ಲ ಬೇರೆ ಬೇರೆ ಪಾಟ್ಗೆ ಶಿಫ್ಟ್ ಮಾಡೋಣ. ಈಗ ಬೇರುಗಳೆಲ್ಲ ತುಂಬ ಅಂಟ್ಕೊಂಡು ಇದನ್ನು ಬಿಡಿಸೋದಕ್ಕೆ ಆಗ್ತಿಲ್ಲ. ಎಷ್ಟು ಎನರ್ಜಿ ಆಗ್ತಾಯಿದ್ದೀವಿ, ಫಿಸಿಕಲ್ ಎನರ್ಜಿ ಅಂದರೆ ಸಖತ್ ಆಗ್ತಾಯಿದ್ದೀನಿ, ಆದರೆ ಇದು ಬಿಡ್ತಾನೆ ಇಲ್ಲ. ಎಲ್ಲ ಚೆನ್ನಾಗಿ ಅಂಟ್ಕೊಂಡ್ಬಿಟ್ಟಿದೆ ಬೇರುಗಳು. ಈ ಪಾಟ್ನ ದೊಡ್ಡ ಪಾಟ್ ಆಗಿತ್ತು. ಈ ಗಿಡಗಳು ಇಷ್ಟೇ ಬೆಳೆದಿದ್ದು, ಇನ್ನೂ ಒಂದು ಮೂರು ಇಂಚಿತ್ತು ಅಷ್ಟೇ. ಇನ್ನೂ ಇಷ್ಟೊಂದು ಜಾಗ ಇತ್ತು ಪಾಟಲ್ಲಿ ಕೆಳಗಡೆಯಿಂದ ಈ ರೂಟೆಲ್ಲ ಡೆವಲಪ್ ಆಗೋದಕ್ಕೆ. ಹಾಗಾಗಿ ಈ ಗಿಡಗಳಿಗೆ ನಾನು ಬೇರೆ ಬೇರೆ ಪಾಟ್ಗೆ ಚೇಂಜ್ ಮಾಡಲಿಲ್ಲ, ಹಾಗೆ ಗಿಡಗಳನ್ನೂ ಕೂಡ ಸಪ್ರೇಟ್ ಮಾಡಲಿಲ್ಲ. ಎಷ್ಟು ಗಿಡ ಇತ್ತು ಅಷ್ಟು ಗಿಡನ ಈ ರೀತಿ ಡಿವೈಡ್ ಮಾಡಿ ಕೆಳಗಡೆಗೆ ಮಾತ್ರ ಮಣ್ಣು ಕೊಟ್ಟು ನಾನು ರಿಪಾಟ್ ಕೆಲಸನ ಮುಗಿಸ್ತಾ ಇದ್ದೀನಿ. ತುಂಬ ದಿವಸ ಇದರಲ್ಲೇ ಬೆಳೆಸ್ಬೋದು, ಯಾಕೆಂದರೆ ಇನ್ನೂ ಸುಮಾರು ಒಂದು ಆರು ಇಂಚಷ್ಟು ರೂಟು ಡೆವಲಪ್ ಆಗೋದಕ್ಕೆ ಜಾಗ ಇದೆ. ಎಲ್ಲ ಗಿಡನೂ ಒಂದೊಂದಕ್ಕೆ ಹಾಕ್ಬಿಟ್ರೆ ನಮಗೂ ಸ್ವಲ್ಪ ಕಷ್ಟ, ಜಾಗ ಕೊಡಬೇಡವಾ, ಇಷ್ಟಕ್ಕೂ ಪಾಟ್ ಕೊಡಬೇಕು, ಜಾಗ ಕೊಡಬೇಕು. ಹಾಗಾಗಿ ಹೀಗೆ ಮಾಡಿ ರಿಪಾಟ್ ಕೆಲಸನ ನಾನು ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಇದು ಒಂದು ಪಾಟಲ್ಲಿ ಗಿಡಗಳಿದೆ, ಇದನ್ನು ಸೇಮ್ ಆ್ಯಸ್ it is ಅದೇ ರೀತಿ ಈ ಗಿಡ ಮಾತ್ರ ಮೇಲೆ ಎತ್ಕೊಂಡು ಕೆಳಗಡೆಗೆಲ್ಲ ಮಣ್ಣು ತುಂಬಿಸಿ ಇದನ್ನು ಹಾಗೆ ಇಡ್ತೀನಿ ಈ ಪಾಟಲ್ಲಿ. ಎಷ್ಟೊಂದು ರೂಟೆಲ್ಲ ಡೆವಲಪ್ ಆಗಿದೆ ಇದರಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕವರಿಂದ ಮೇಲೆ ಕವರಿಂದ ಆಚೆ ಎಲ್ಲ ಬಂದುಬಿಟ್ಟಿದೆ ರೂಟು. ಈ ರೀತಿ ಡೈರೆಕ್ಟಾಗಿ ಹಸಿ ಗೊಬ್ಬರ, ಹಸಿ ಗಾರ್ಡನ್ ವೇಸ್ಟನ್ನ ಹಾಕಿ ರಿಪಾಟ್ ಮಾಡೋದ್ರಿಂದ ತೊಂದರೆನ ಏನಾದ್ರು ಪ್ರಾಬ್ಲಮ್ ಆಗಲ್ವಾ, ಫಂಗಸ್ ಆಗಲ್ವಾ ಅಂತ ಅನುಮಾನಗಳಿರುತ್ತೆ. ಆ ಥರ ಅನುಮಾನಗಳಿದ್ದವರು ಈ ರೀತಿ ಒಂದು ಇಡಿಯಷ್ಟು ಬೇವಿನ ಹಿಂಡಿಯನ್ನು ಇದರ ಮೇಲೆ ಹೀಗೆ ಉದುರಿಸ್ಬಿಟ್ಟು ರಿಪಾಟ್ ಮಾಡ್ಕೊಳ್ಬೋದು. ಹೀಗೆ ರಿಪಾಟ್ ಮಾಡ್ಕೊಳ್ಳೋದ್ರಿಂದನೂ ಏನೂ ತೊಂದರೆ ಇಲ್ಲ. ಇದ್ರ ಮೇಲೆ ಮಣ್ಣಾಕಿ ಆ ಗಿಡನ ಎತ್ತಿಡ್ತಾ ಇದ್ದೀನಿ, ಕನಕಾಂಬರ ಗಿಡನ ನಾನು. ಇದೊಂದು ಸಕುಲೆಂಟ್ ಪ್ಲ್ಯಾಂಟು ಕಟ್ಟಾಗಿತ್ತು ಕೆಲಸ ಮಾಡುವಾಗ, ಹಾಗಾಗಿ ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ಕೆಳಗಡೆ ಇದ್ದಂತಹ ಎಲೆಗಳನ್ನೆಲ್ಲ ಈ ಥರ ಬಿಡಿಸ್ಕೊಂಡಿದ್ದೀನಿ.
ಮಾಮೂಲಿ ಇದಕ್ಕೇನು ಸಪ್ರೇಟಾಗೇನು ನಾನು ಮಣ್ಣನ್ನು ತೊಗೊಂಡಿಲ್ಲ, ಯಾಕೆಂದರೆ ಇದರಲ್ಲೇ ಆಲ್ರೆಡಿ ಎಲ್ಲ ರೀತಿ ಇಂಗ್ರೀಡಿಯೆಂಟ್ ಮಿಸ್ ಮಿಕ್ಸ್ ಆಗಿದೆ. ಕೊಕ್ಕೋ ಫಿಟ್ಟು ಕೂಡ ಇದರಲ್ಲಿದೆ. ಹಾಗಾಗಿ ಹೀಗೆ ತೆಗೆದು ರಿಪಾಟ್ ಮಾಡ್ತಾಯಿದ್ದೀನಿ. ನೋಡಿ, ಇದರದ್ದು ರಿಪಾಟ್ ಕೆಲಸ ಮುಗೀತು. ಆದರೆ ಏನಂದರೆ ಈ ಎಲೆಗಳು ಮಣ್ಣಿಗೆ ಟಚ್ ಆಗಬಾರ್ದು. ಇದು ಸ್ವಲ್ಪ ಉದ್ದ ಇರೋದ್ರಿಂದ ಮಣ್ಣಿಗೆ ಟಚ್ ಆಗುವಂಥ ಸಾಧ್ಯತೆ ಇದೆ. ಬಟ್ ನೋಡೋಣ, ಏನಿಲ್ಲ, ಸರಿ ಹೋಯ್ತು. ನೋಡಿ, ಮಣ್ಣಿಗೆ ಎಲೆಗಳು ಟಚ್ ಆದ ಆಗದೆ ಇದ್ದಂಗೆ ರಿಪಾಟ್ ಮಾಡಿ ಇದರದ್ದು ರಿಪಾಟ್ ಕೆಲಸ ಮುಗೀತು. ಇದೊಂದು ದಾಸವಾಳ ಗಿಡ ರಿಪಾಟ್ ಮಾಡಿ ತಿಂಗ್ಳಾನ್ಗಟ್ಟಲೆ ಆಗಿತ್ತು. ಬಟ್ ಯಾಕೆ ಒಣಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಾವು ನೀರು ಹಾಕ್ಲಿಲ್ವೋ ಏನೋ ಫಂಕ್ಷನ್ಗಳಿದ್ದಿದ್ದರಿಂದ ಅಥವಾ ಈ ಬುಟ್ಟಿ ಇದ್ದಿದ್ದರಿಂದ ಏನೋ ರೀಸನ್ ಗೊತ್ತಾಗಲಿಲ್ಲ. ಬಟ್ ಎಷ್ಟೋ ಪಾಡ ಪಾಟ್ಗಳಲ್ಲಿ ದಾಸವಾಳ ಗಿಡಗಳಲ್ಲಿ ನಾವು ಬುಟ್ಟಿ ಏನು ರಿಮೂವ್ ಮಾಡಿನೇ ಹಾಕಿಲ್ಲ. ಅವೆಲ್ಲ ವರ್ಷಾನುಗಟ್ಲೆಯಿಂದ ಚೆನ್ನಾಗೇ ಇದೆ. ಬಟ್ ಇದು ಇತ್ತೀಚೆಗೆ ತಂದಂತಹ ಗಿಡ, ಬಟ್ ಇಷ್ಟು ಬೇಗ ಯಾಕೆ ಹಾಳಾಯಿತು ಅಂತ ಗೊತ್ತಿಲ್ಲ. ನಾನು ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟು ಮಟ್ಟಿಗೆ ಸರಿ ಹೋಗುತ್ತೋ ಅಥವಾ ಹಾಳಾಗುತ್ತಾ ಅಂತ ಗೊತ್ತಿಲ್ಲ. ನೋಡಿ, ಈ ರೀತಿ ಬಂತು ಒಟ್ಟಿನಲ್ಲಿ ಇದ್ರದ್ದು ಬೇರೆಲ್ಲ ನೀಟಾಗಿ. ಬಟ್ ಅಷ್ಟೇನು ಗಿಡ ಏನು ಬೆಳೆದಿಲ್ಲ ಇದು. ಬಟ್ ಯಾಕೆ ಹಾಳಾಯಿತು ಅಂತ ನನಗೆ ಆನ್ಸರ್ ಗೊತ್ತೇ ಆಗಲಿಲ್ಲ. ಇಷ್ಟಿದೆ ಇದ್ರ ಬೇರು. ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ರಿಪಾಟ್ ಕೆಲಸ ಮುಗೀತು. ನೋಡೋಣ ಇದು ಎಷ್ಟು ಹುಷಾರಾಗುತ್ತೆ ಅಂತ. ಇದು ಸುಮಾರು ಒಂದು ವಾರ ಆಗಿತ್ತು ಇದಕ್ಕೆ ಹುಷಾರು ತಪ್ಪಿ. ಇವಾಗ ಸರಿ ಮಾಡಿದ್ದೀನಿ. ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ. ಈ ಮೊಗ್ಗು ಸರಿಯಾಗಿ ಹೂ ಬಿಟ್ಟರೆ ಅಲ್ಲಿಗೆ ಈ ಗಿಡ ಸರಿ ಹೋಯಿತು ಅಂತ ಅರ್ಥ. ತುಂಬ ಬಿಸಿಲು ಜಾಸ್ತಿ ಆಯಿತು, ಕೆಲಸ ಮಾಡೋದಕ್ಕಂತೂ ಆಗಲ್ಲ ಈಗ. ಅದಕ್ಕೆ ಕೆಲಸನ ನಿಲ್ಲಿಸ್ತಾ ಇದ್ದೀನಿ. ಇನ್ನೊಂದು ವಾರ ನಾವು ಗಾರ್ಡನ್ ಕಡೆ ಕೆಲಸ ಮಾಡೋದಕ್ಕೆ ಬರೋಕ್ಕಾಗಲ್ಲ. ಫಂಕ್ಷನ್ಗಳು ಫಂಕ್ಷನ್ ಇದೆ, ಊರಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ತಂದಿರೋ ಗಿಡಗಳನ್ನ ರಿಪಾಟ್ ಮಾಡೋಣ ಅಂಥೇಳಿ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದೆ. ಆದರೆ ಬಿಸಿಲು ಜಾಸ್ತಿ ಆಯಿತು, ಸ್ಟಾಪ್ ಮಾಡ್ತಾಯಿದ್ದೀನಿ. ಇಷ್ಟು ಗಿಡನ ರಿಪಾಟ್ ಮಾಡಿ ಕೆಲಸ ಮಾಡಲಾಯಿತು. ಆನಂತರ ತಗೊಂಡಿರೋ ಸಾಮಾನುಗಳನ್ನೆಲ್ಲ ಎತ್ತಿಡಬೇಕು. ಹಾಗೆ ಇನ್ನೂ ಸ್ವಲ್ಪ ಮಣ್ಣುಗಳು ಬೇರೆ ಬೇರೆ ಪಾಟ್ಗಳಲ್ಲಿ ಅವತ್ತು ತುಂಬಿಸಿ ಇಟ್ಟಿದ್ವಿ. ಆ ಮಣ್ಣುಗಳನ್ನೆಲ್ಲ ಇವಾಗ ಸ್ವಲ್ಪ ಬಿಸಿಲಿದೆ, ಮಳೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಎಲ್ಲನೂ ಇಲ್ಲಿಗೆ ತಂದು ಹಾಕಿ ಒಣಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈಗ ಗಾರ್ಡನ್ ವೇಸ್ಟೆಲ್ಲ ಒಂದೊಂದು ಪಾಟ್ಗಳಲ್ಲಿ ತುಂಬಿಸಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಗಾರ್ಡನ್ ವೇಸ್ಟೆಲ್ಲ ಕೊಳೆತು ಗೊಬ್ಬರ ಆಗಿದೆ. ಇದೇ ಒಳ್ಳೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಇದನ್ನು ನಾನು ಸ್ವಲ್ಪ ಬಿಸಿಲಿಗೆ ಹಾಕ್ತಾಯಿದ್ದೀನಿ ಇವತ್ತು, ಯಾಕೆಂದರೆ ಇನ್ನು ಮಳೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಣಗಿಸ್ಬಿಟ್ಟು ಎತ್ತಿಡೋಣ ಅಂತೇಳಿ ಬಿಸಿಲಿಗೆ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಸುಮಾರು ಪಾಟಲ್ಲಿ ಅವತ್ತು ತುಂಬಿಸಿಟ್ಟಿದ್ದೆ.
ಇಲ್ಲಿ ಬಾಕಿ ಇರೋ ಮಣ್ಣಿನ ಜೊತೆ ಈ ಥರ ಗಾರ್ಡನ್ ವೇಸ್ಟ್ನ ಕಲಸಿ ಇಟ್ಬಿಡೋದು ನಾನು ಯಾವಾಗ್ಲೂ. ಅದರಿಂದನೇ ಸಾಮಾನ್ಯವಾಗಿ ನಮ್ಮ ಮಣ್ಣು ಬರೀ ಮಣ್ಣು ಮಣ್ಣು ಕಾಣಲ್ಲ, ಈ ಥರ ಸೆತ್ತೆ ಕಡ್ಡಿ ಕಸ ಎಲ್ಲ ಕಾಣಿಸ್ತಿರುತ್ತೆ. ನೋಡಿ, ಒಣಗಿದ್ರೆ ಎಷ್ಟು ಚೆನ್ನಾಗಿ ಪೌಡ್ರಾಗೋಗುತ್ತೆ ಅಂತ. ಇದಕ್ಕೆ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಇಡ್ತೀನಿ. ಮುಂದೆ ಯಾವತ್ತಾದ್ರು ನಾವು ಗಾರ್ಡನ್ ಯಾವ್ದಾದ್ರು ರಿಪಾಟ್ ಮಾಡಬೇಕು ಅಂದಾಗ ಇದನ್ನು ಬಳಸ್ಕೋಬೋದು. ಆ ಗಿಡನ ಕ್ಲೀನ್ ಮಾಡುವಾಗ ಇಷ್ಟೊಂದು ಲೀಫ್ಗಳು ಸಿಕ್ತು ನೋಡಿ. ಇವು ಆಲ್ರೆಡಿ ಆಗಿದೆ, ಇವೆಲ್ಲ ಆಲ್ರೆಡಿ ಗಿಡ ಬರೋ ಥರ ಆಗಿದೆ. ಅದಕ್ಕೆ ಸೀಡ್ಲಿಂಗ್ ಟ್ರೈಗೆ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣ ಇರೋದ್ರಿಂದ ಎರಡೆರಡು ಲೀಫ್ ಕೂಡ ಹಾಕ್ತಾಯಿದ್ದೀನಿ. ಕೆಲಸ ಮಾಡೋದಕ್ಕೆ ತುಂಬ ಬಿಸಿಲು ಜಾಸ್ತಿ ಆಯಿತು. ಹಾಗಾಗಿ ಆದಷ್ಟು ಬೇಗ ಕೆಲಸನ ಹೂ ಕಿತ್ಕೊಂಡು ಕೆಲಸನ ಸ್ಟಾಪ್ ಮಾಡ್ತೀನಿ. ಈ ಈ ಪಾಟ್ಗಳನ್ನೆಲ್ಲ ಸ್ವಲ್ಪ ಸ್ವೆಟ್ಟಿದೆ, ಮಣ್ಣು ಒದ್ದೆ ಆಗಿದೆ. ಹಾಗಾಗಿ ಇದನ್ನೆಲ್ಲ ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಅಯ್ಯೋ, ಏನಾರಿ ಬರುತ್ತಪ್ಪ ಈ ಎರೆಹುಳುಗಳು. ನಾನು ಬೇಡ ಅಂತೀನಿ, ಅವು ಹಂಗಂಗೂ ಬರ್ತವೆ ನಮ್ಮ ಮನೆಗೇ. ಎಲ್ಲಿ ನೋಡಿದ್ರೆ ಬರೀ ಎಳೆ ಎರೆಹುಳುನೇ ತುಂಬಿದೆ ನಮ್ಮ ಪಾಟ್ಗಳಲ್ಲಿ. ಇವುಗಳೆಲ್ಲ ನೆರಳಿಗೆ ಎತ್ತಿಟ್ಬಿಡೋಣ, ಬಿಸಿಲು ಮೇಲೆ ತುಂಬ ವಿಪರೀತ. ರಿಪಾಟ್ ಮಾಡಿದ ಗಿಡಗಳನ್ನೆಲ್ಲ ಬಿಸಿಲು ಬೀಳದೇ ಇರೋ ಜಾಗಗಳಿಗೆ ಎತ್ತಿಟ್ಟಾಯಿತು. ಎಲ್ಲೆಲ್ಲಿ ಜಾಗ ಇದೆ, ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅಲ್ಲಿಗೆಲ್ಲ ಎತ್ತಿಟ್ಟೆ. ಇವನ್ನು ಕೂಡ ರಿಪಾಟ್ ಮುಗಿದ್ಮೇಲೆ ಆವಾವ ಜಾಗಗಳಿಗೆ ಎತ್ತಿಟ್ಟಾಯಿತು. ನಮ್ಮ ಮನೆಯವರು ಹೂವೆಲ್ಲ ಕಿತ್ಕೊಂಡು ಮನೆಗೆ ಹೋದರು. ಹಾಗೆ ಅವರು ಸ್ವಲ್ಪ ಗಿಡಗಳನ್ನ ಈ ಕಡೆ ವೀಡಿಯೋ ಮಾಡ್ತಾ ಇದ್ದಿದ್ದರಿಂದ ಅವರು ಈ ಕಡೆ ನೀರು ಹಾಕಿರಲಿಲ್ಲ. ಆ ಕೆಲಸಗಳನ್ನ ನಾನು ಮಾಡ್ತಾಯಿದ್ದೀನಿ ಈಗ. ಒಂದು ಸ್ವಲ್ಪ ನೀರು ಹಾಕೋದು ಲೇಟ್ ಆಯಿತು ಅಂದ್ರೂ ಈ ಗಿಡಗಳು ಮಲ್ಕೊಂಡ್ಬಿಡ್ತವೆ. ನೋಡಿ ಎಷ್ಟು ಸಪ್ಪೆ ಆಗಿದೆ ಈ ಗಿಡ. ಆಮೇಲೆ ಇವು ಈ ಥರ ಮುಂದ್ಗಡೆ ಬಿಸಿಲನ್ನ ಸಹಿಸ್ಕೊಳ್ಳಲ್ಲ. ಈ ದಾಸವಾಳ ಗಿಡ ತುಂಬ ಬಿಸಿಲು ಬೇಕು ಅನ್ಕೋತೀವಿ, ಆದರೆ ಎರಡೂ ಟೈಮ್ ಬಿಸಿಲನ್ನ ದಾಸವಾಳ ಗಿಡ ಸಹಿಸಲ್ಲ ಅನಿಸುತ್ತೆ. ಅದಕ್ಕೆ ನಮ್ಮ ನಂದು ಈ ಕಡೆ ಇಟ್ಟಿರೋ ಗಿಡಗಳು ಸ್ವಲ್ಪ ಈ ಥರ ಬರಳು ಥರ ಆಗೋಗಿದೆ, ಎಲೆಗಳೆಲ್ಲ ಒಣಗಿದೆ. ಇವನ್ನ ಚೇಂಜ್ ಮಾಡಬೇಕು, ಜಾಗ ಚೇಂಜ್ ಮಾಡಬೇಕು ಈ ಗಿಡಗಳದ್ದು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಈ ಕಡೆ ಬರಬೇಡಿ ಅನ್ನಲ್ಲ. ನಮ್ಮ ಮನೆಯವ್ರು ಈ ಕಡೆ ಎಲ್ಲ ನೀರೇ ಹಾಕಿಲ್ಲ. ಹಾಗೆ ನೋಡಿ, ಇವಕ್ಕೊಂದು ಸ್ವಲ್ಪ ನೀರೆಲ್ಲ ಕೊಡೋದಿತ್ತು. ಅಂದರೆ ಇವಕ್ಕೆಲ್ಲ ನಾವು ಯಾವಾಗಲೂ ಡೈಲಿ ಏನು ಕೊಡಲ್ಲ, ಯಾವಾಗಲಾದ್ರು ಒಂದೊಂದು ಸಾರಿ ಕೊಡೋದಷ್ಟೇ. ಇವೆಲ್ಲ ಒಳ್ಳೆ ಗಿಡ ಆಗಿದೆ ಆವಾಗ ಹಾಕಿದ್ದು.
ಜೇಡ್ ಪ್ಲ್ಯಾಂಟ್ಗಳು ಇವಕ್ಕೇನು ಹೆಚ್ಚಿಗೆ ನೀರು ಹಾಕೋ ಹಾಗಿಲ್ಲ, ಒಂದು ಫೋರ್ ಫೈವ್ ಡೇಸ್ಗೊಂದು ಸರಿ ನೀರು ಕೊಟ್ಟರೆ ಸಾಕು. ಓವರಾಲ್ ಇವತ್ತಿನ ನನ್ನ ಗಾರ್ಡನ್ ಕೆಲಸ ಸ್ವಲ್ಪ ಮಟ್ಟಿಗೆ ಮುಗೀತು. ಎಲ್ಲ ಇಲ್ಲೂ ಕೂಡ ಇದ್ದಂಥ ಎಲ್ಲವನ್ನು ಕ್ಲೀನ್ ಮಾಡಿ ಆಯಿತು, ನೀರು ಹಾಕಿ ಆಯಿತು. ಇವಾಗ ನಾನು ಮನೆಗೆ ಹೋಗ್ತಾಯಿದ್ದೀನಿ. Thank you for watching.